ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ಕರುಂಗಲಿ ಮಾಲ ನಿಜವಾಗ್ಲೂ ಅದೃಷ್ಟ ತರುತ್ತಾ, ನಿಜವಾಗ್ಲೂ ಒಳ್ಳೇದಾಗುತ್ತಾ, ನಿಜವಾಗ್ಲೂ ಅದರಿಂದ ಒಂದು ಅಷ್ಟು ಚಮತ್ಕಾರಗಳೇನು, ಅದರಿಂದ ನಮಗೆ ಕಷ್ಟಗಳೆಲ್ಲ ಬಗೆಹರಿಯುತ್ತಾ ಅನ್ನೋದು ಒಂದಷ್ಟು ಮಾಹಿತಿ ನಾನು ತಿಳ್ಕೊಂಡಿರೋಷ್ಟು, ನಾನು ಒಂದು ಅದರಿಂದ ನನಗಾಗಿರೋವಂಥಷ್ಟು ಒಂದು ಅನುಭವಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕರುಂಗಲಿ ಮಾಲ ನೋಡಿ ಫ್ರೆಂಡ್ಸ್, ಇದು ಕರುಂಗಲಿ ಮಾಲ. ಇದರಿಂದ ನಿಜವಾಗ್ಲೂ ನಮ್ಮ ಕಷ್ಟಗಳು ತೀರ್ತದ, ಕಣ್ಣಿನ ದೃಷ್ಟಿ ತೀರ್ತದ, ಮತ್ತು ಹಾಗೆ ನಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತಾ ಅಂತ ಎಷ್ಟೋ ಜನ ಕುತೂಹಲ ಇದೆ. ಮತ್ತು ಹಾಗೆ ಎಷ್ಟೋ ಜನ ನಾನು ಹಾಕೊಂಡಿರೋದಕ್ಕೆ ಕೇಳ್ತಾಯಿದ್ರು, ಇದರಿಂದ ನಿಮಗೆ ಏನು ಒಳ್ಳೇದಾಗಿದೆ ಅಂತ ಕೇಳ್ತಾರೆ. ಹೌದು ಫ್ರೆಂಡ್ಸ್, ಕರುಂಗಲಿ ಮಾಲ ತುಂಬಾ ಒಂದು ಶ್ರೇಷ್ಠವಾಗಿರುತ್ತೆ. ಇವಾಗ ಆಲ್ಮೋಸ್ಟ್ ಇದು ಟ್ರೆಂಡಿಂಗಲ್ಲೇ ನಡೀತಾ ಇದೆ. ಇವಾಗ ಚಿಕ್ಕ ವಯಸ್ಸಿಂದ ದೊಡ್ಡವ್ರಿಗೂ ಹೆಂಗಸರು ಹಾಕೋಬೋದು, ಗಂಡಸರು ಹಾಕೋಬೋದು. ಈ ಕರುಂಗಲಿ ಮಾಲ ತುಂಬಾ ವಿಶೇಷವಾಗಿದೆ ಫ್ರೆಂಡ್ಸ್. ಇದನ್ನು ನಾನು ಬಂದು ನಮ್ಮ ಒಬ್ಬರು ಗೊತ್ತಿರುವಂಥ ಸೇಟುಜಿ ಅವ್ರ ಕೈಯಿಂದ ನಾನು ತರಿಸಿರುವಂಥ ಕರುಂಗಲಿ ಮಾಲ ತುಂಬಾ ಒಂದು ಒಳ್ಳೆಯದಾಗಿದೆ ನನಗೆ. ಇದು ಬಂದಮೇಲೆ, ಕರುಂಗಾಲಿ ಮಾಲೆ ಬಂದಮೇಲೆ ನನಗೆ ಜೀವನದಲ್ಲಿ ತುಂಬ ಒಂದು ಅಂದರೆ ಹಾಕೊಂಡ್ಮೇಲೆ ಒಂಥರ ಎನರ್ಜಿ ಮೈಲಿ ಯಾವಾಗಲೂ ನಾನು ಮಂಕ ಕೂತ್ಕೊತಿದ್ದೆ. ನಾನು ಜಸ್ಟ್ ಇದನ್ನು ಒಂದು 15 ದಿನ ಆಯಿತು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಇದರಿಂದ ನನಗೆ ಒಂದು ಒಳ್ಳೆ ಎನರ್ಜಿ, ನನಗೆ ಒಂಥರ ಮೈಂಡಲ್ಲಿ ಯಾವಾಗಲೂ ಮೈಂಡ್ ಬ್ಲಾಕ್ ಆಗಿತ್ತು, ಆವಾಗ ಒಂಥರ ಆ್ಯಕ್ಟಿವ್ ಆಗಿರ್ತೀನಿ, ಎನರ್ಜಿ ಆಗ್ತೀನಿ. ಮತ್ತು ಸಂಜೆ ಟೈಮು ಕಣ್ತುಂಬ ನಿದ್ದೆ ಮಾಡ್ತೀನಿ. ಯಾವುದೇ ಒಂದು ಮಾನಸಿಕವಾಗಿ ಒತ್ತಡಗಳಿತ್ತು, ಅದರಿಂದ ಇದಾಗಿದ್ದೀನಿ. ನಮಗೆ ಕಣ್ಣು ದೃಷ್ಟಿಗಾಗಿ, ಜನರ ಒಂದು ಕಣ್ಣು ದೃಷ್ಟಿ ಇದೆಯಲ್ಲ, ಅದಕ್ಕೆ ತುಂಬಾ ಒಂದು ಹೆಲ್ಪ್ ಆಗುತ್ತೆ. ಮತ್ತು ಹಾಗೆ ನಮಗೆ ಹಣಕಾಸಿನ ತೊಂದರೆಗಳಿದ್ದರೆ ಅದರಿಂದನೂ ನಮಗೆ ಒಂದೊಳ್ಳೆ ಫಲಾನುಗಳು ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಬಂದು ಕೈ ಸೇರುತ್ತೆ. ನಮಗೆ ಅಂಟಿರುವಂಥ ಕಷ್ಟಗಳು ದೂರ ಆಗ್ತವೆ. ಹಾಗೆ ಕೆಟ್ಟ ದೃಷ್ಟಿಗಳಂತೂ ಬೇಗ ನಿರ್ವಹಣೆ ಆಗುತ್ತೆ. ತುಂಬಾ ಒಳ್ಳೆಯದು ಅಂತಲೇ ಅನ್ನಿಸ್ತದೆ. ಯಾಕಂದರೆ ನನಗೆ ಯಾವಾಗಲೂ ಅಷ್ಟೇ ಡಲ್ಲಾಗಿ ಕುತ್ಕೋತಿದ್ದೆ, ನನ್ನ ಮೇಲೆ ನನಗೆ ಅರಿವಿರಲಿಲ್ಲ. ಆಮೇಲೆ ನಾನು ಏನೇ ಒಂದು ವ್ಯವಹಾರ ಕೈ ಹಾಕಕ್ಕೆ ಹೋದ್ರು ನನಗೆಲ್ಲ ಒಂಥರ ಲಾಸ್ ಅಂತಲೇ ನಡೀತಾ ಇತ್ತು. ಆವಾಗ ನಾನು ಯಾಕೆಲ್ಲ ಹಾಕೋತಾ ಇದ್ದಾರೆ, ನಾನು ಒಂದ್ಸಲ ಹಾಕಿ ಟ್ರೈ ಮಾಡೋಣ ಅಂತ ಆಲ್ಮೋಸ್ಟು ನನ್ನ ಒಂದು ರಿಲೇಟಿವ್ಗಳು ಒಂದು 5 ಜನ ಹಾಕಿ ಅವ್ರಿಗೆ ಒಳ್ಳೇದಾಯಿತು. ಆವಾಗ ನಾನೇನು ಮಾಡಿದೆ, ನೋಡೋಣ ನಾನು ಒಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಒಂದು ತೊಗೊಂಡೆ. ತೊಗೊಂಡು ಹಾಕ್ಕೊಂಡ್ಮೇಲೆ ನಮ್ಮನೇಲಿ ಯಾವಾಗ್ಲೂ ಜಗಳ, ಮನಸ್ತಾಪಗಳು, ಮನೆ ಒಳಗೆ ಬಂದರೆ ನೆಮ್ಮದಿ. ನನಗೆ ಎಷ್ಟೋ ಸಲ ನಾನಿರೋ ಮನೆ ಒಳಗೆ ನನಗೆ ಎಷ್ಟೋ ಸಲ ನನಗೆ ಅನಿಸ್ಬಿಟ್ಟಿದೆ ನಿಜ ಫ್ರೆಂಡ್ಸ್, ಒಂಥರ ನನಗೆ ಒಂಥರ ಹೆಂಗಾಗ್ತಿತ್ತು ಅಂದರೆ ಒಂದು ಸ್ವಲ್ಪ ಮಾನಸಿಕವಾಗಿ ಒತ್ತಡವಾಗಿ ಹೋಗ್ಬಿಟ್ಟಿದ್ದೆ ನಾನು. ಎಷ್ಟೋ ಸಲ ನನಗೆ ನಾನೇನಾದರೂ ಆಗ್ಬಿಡ್ಬೇಕು. ನನ್ನ ಮನೆ ಮೈಂಡ್ ಸೆಟ್ ಏನಾಗಿತ್ತು ಅಂದರೆ, ಏನಕ್ಕೆ ಈ ಜೀವನ, ನಾನು ಇರಬಾರ್ದು, ನನಗಿರೋಕ್ಕಾಗ್ತಾ ಇಲ್ಲ ಅಂತ ಅಷ್ಟು ಒಂದು ಮಾನಸಿಕವಾಗಿ ಹಿಂಸೆಗಳು ಅನುಭವಿಸಿದ್ದೀನಿ. ಈಗ ಒಂದು ತಿಂಗಳ ಹಿಂದೆ ಇದನ್ನೆಲ್ಲ ಅನುಭವಿಸಿದ್ದೀನಿ. ತುಂಬಾ ಸುಮ್ಮ ಸುಮ್ಮನೆ ಅವಮಾನಗಳು, ಸುಮ್ಮ ಸುಮ್ಮನೆ ಏನೋ ತಪ್ಪು ಮಾಡಿದೆ ಅಂತಲೇ ಮನಸ್ಸೊಳಗೆ ನೋವು, ಒಂಥರ ಹಿಂಸೆ. ಒಬ್ಬೊಬ್ಬಳೇ ಕೂತ್ರೆ ಯಾವಾಗಲೂ ಒಂಥರ ಏನೋ ಕಾಣಿಸ್ತಿತ್ತು, ಮನೆ ಒಳಗೆ ನನಗೆ ಇರೋಕ್ಕಾಗ್ತಿತ್ತಿಲ್ಲ. ಅಷ್ಟು ಒಂದು ಚಿತ್ರ ಹಿಂಸೆಗಳನ್ನೆಲ್ಲ ಅನುಭವಿಸಿದೆ. ಆಗ ನನಗೆ ಇದನ್ನು ತೊಗೊಂಡು ಹಾಕೊಂಡ್ಮೇಲೆ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ ಅಂದರೆ ನಾನು ಅಷ್ಟು ಆ್ಯಕ್ಟಿವ್ ಆಗಿದ್ದೀನಿ. ನನಗೆ ನಾನೇ ಮರ್ತೋಗೋಷ್ಟು ಆ್ಯಕ್ಟಿವ್ ಆಗಿದ್ದೀನಿ. ಬೆಳಿಗ್ಗೆ ಎದ್ದು ದೇವ್ರ ಪೂಜೆ ಮಾಡೋದಾಗಲಿ, ಮತ್ತು ಹಾಗೆ ಏನಾರು ಒಂದು ಕೆಲಸ ವಿಷಯದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಮತ್ತು ಹಾಗೆ ಎಲ್ಲದರಲ್ಲೂ ಒಂದು ಛಲವಾಗಿ ಏನಾರು ಒಂದು ಮಾಡಬೇಕು ಅನ್ನೋದು ಹೊಸ ಹುಮ್ಮತ್ತು ಬಂದಿದೆ. ಒಂದಷ್ಟು ಮನಸ್ಸು ಪ್ರಶಾಂತವಾಗಿದೆ, ತುಂಬಾ ವಿಶೇಷವಾಗಿದೆ. ಈ ಕರುಂಗಲಿ ಮಾಲೆ ಹಾಕೊಂಡ್ರಿಂದಾಗಿ ನನ್ನ ಜೀವನದಲ್ಲಿ ಒಂಥರ ಸಣ್ಣದಾಗಿ ಲಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ತುಂಬಾ ಸೋತೋಗ್ಬಿಟ್ಟಿದ್ದೆ ಫ್ರೆಂಡ್ಸ್. ಸ್ವಲ್ಪ ವ್ಯವಹಾರದಲ್ಲಿ ಒಂದಷ್ಟು ಲಾಸ್ ಮಾಡ್ಕೊಂಡಿದ್ದೀನಿ. ಏನೋ ಒಂದು ಮಾಡೋಕ್ಕೋಗಿ ಏನೋ ಆಗ್ತಿತ್ತು. ಜನ ಒಂದು ಎಲ್ಲೋ ಕೇಳಿದ್ರು ಸ್ವಲ್ಪ ನಿನ್ನಿಂದನೇ ನಿನಗೆ ಮೋಸ ಆಗ್ತಾಯಿದೆ ಅಂತ ನಾನು ಎಲ್ಲೋ ಕಡೆ ಹೋಗಿ ನಾನು ಸುಮ್ಮನೆ ದುಡ್ಡು ಕಳೆದೆ. ಅವ್ರು ಎಲ್ಲೋಗಿ ಏನೇನು ಕೇಳಿದ್ರು ನಿನ್ನ ಜನಗಳಿಂದನೇ ನಿನಗೆ ಮೋಸ, ನೀನು ಎಲ್ಲರನ್ನೂ ಒಳ್ಳೆಯವರು ಅಂತ ನಂಬ್ತೀಯ, ಆದರೆ ಎಲ್ಲ ನಿನಗೆ ಮೋಸ ಮಾಡ್ತಾರೆ, ನಿನ್ನ ಪಕ್ಕದಲ್ಲಿದ್ದವರೇ ನಿನಗೆ ಮೋಸ ಮಾಡ್ತಾರೆ ಅನ್ನೋದೇ ಬರ್ತಿತ್ತು. ಯಾಕಂದರೆ ನಾನು ಆಲ್ಮೋಸ್ಟು ಕವಡೆ ಬಿಟ್ಟು ಶಾಸ್ತ್ರ ಗೀಸ್ತ್ರ ಎಲ್ಲ ಖಂಡಿತ ನಾನು ಕೇಳೋಕ್ಕೆ ಹೋಗಲ್ಲ. ನಾನು ಅಚ್ಚುಕಟ್ಟಾಗಿ ರಾಯರನ್ನ ನಂಬ್ತೀನಿ, ಶನೇಶ್ವರನ ನಂಬ್ತೀನಿ. ಮನಸ್ಸಿನ ನೆಮ್ಮದಿದಾಗ ಹೋಗಿ ಶನಿಮಹಾತ್ಮನ ದೇವಸ್ಥಾನಕ್ಕೆ ಎಳ್ಳು ದೀಪ ಹಚ್ತೀನಿ. ಮತ್ತು ಹಾಗೆ ನಮ್ಮ ಮನೆ ದೇವ್ರ ನಂಜುಂಡೇಶ್ವರಂಗೆ ಅಲ್ಲಿಗೆ ಹೋಗ್ತೀನಿ, ಕೈ ಮುಗಿದು ಬರ್ತೀನಿ. ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರು, ಅಮ್ಮನ ಮನೆ ದೇವರು ನಂಜುಂಡೇಶ್ವರ. ಆದರೂ ನಾನು ಜಾಸ್ತಿ ಇಷ್ಟಪಡೋದು ನಮ್ಮ ಅಮ್ಮನ ಮನೆ ನಂಜುಂಡೇಶ್ವರನ ದೇವರನ್ನೇ. ಅಲ್ಲಿಗೆ ಹೋಗ್ತೀನಿ, ಧೂಪ ಹಾಕ್ತೀನಿ, ಹಿಂಗೆ ಬರ್ತಿದ್ದೆ. ಅಲ್ಲೆಲ್ಲ ಹೋದ್ರೂ ನನಗೆ ಒಂಥರ ಹಿಂಸೆ ಅನ್ನಿಸ್ತಿತ್ತು. ಆವಾಗ ನಾನು ಒಂದು 2-3 ಕಡೆ ಹೋಗಿ ಶಾಸ್ತ್ರ ನಮ್ಮ ಅಮ್ಮನ ಬಲವಂತಕ್ಕೆ ಹೋಗಿ ಒಂದು 2-3 ಕಡೆ ಕೇಳಿದೆ. ಕೇಳಿದ ತಕ್ಷಣ ಅಲ್ಲೆಲ್ಲ ಬಂದಿದ್ದು ಕಣ್ಣಿನ ದೃಷ್ಟಿ, ಕಣ್ಣಿನ ದೃಷ್ಟಿ ಮತ್ತು ಹಾಗೆ ನಿನ್ನವರೇ ನಿನಗೆ ಮೋಸ ಮಾಡ್ತಾಯಿದ್ದಾರೆ, ನಿನ್ನವರೇ ನಿನಗೆ ಸಪೋರ್ಟ್, ನಿನ್ನ ಮುಂದೆ ಒಂದು ಹಿಂದೆ ಒಂದಿದ್ದಾರೆ, ನಿನ್ನವರಿಂದಲೇ ನಿನಗೆ ನೋವು ಆಗ್ತಾ ಇರೋದು ಹೊರತು ಬೇರೆ ಯಾರಿಂದನೂ ನಿನಗೆ ನೋವು ಆಗ್ತಾಯಿಲ್ಲ, ನಿನ್ನ ಜೊತೆಲೇ ಇದ್ದು ನಿನಗೆ ವಿಷ ಕಾರುವಂಥ ಜನಗಳಿದ್ದಾರೆ ಅಂತ ಹೇಳಿದ್ರು. ತುಂಬಾ ಬೇಜಾರಾಗ್ಬಿಡ್ತಿತ್ತು ಫ್ರೆಂಡ್ಸ್. ಹಂಗೆ ಯಾರನ್ನಪ್ಪ ನಂಬೋದು ಇವಾಗ ಅನ್ನೋ ಒಂದು ಸ್ಟೇಜಿಗೆ ಬಂದು ನಾನು ಎಲ್ಲರಿಂದ ಸ್ವಲ್ಪ ದೂರ ಇರ್ತೀನಿ, ಆದಷ್ಟು ಒಬ್ಬಳೇ ಇರೋಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ತುಂಬಾ ಒಂದು ಸ್ವಲ್ಪ ಮಾನಸಿಕವಾಗಿ ಒತ್ತಡದಿಂದನೂ ಅನುಭವಿಸಿದೆ.
ಮತ್ತು ಇವಾಗ ನಾನು ಈ ಕರುಂಗಲಿ ಮಾಲೆ ಹಾಕ್ಕೊಂಡೋದ್ರಿಂದ ತುಂಬಾ ಆ್ಯಕ್ಟಿವ್ ಆಗಿದ್ದೀನಿ. ನನ್ನ ವ್ಯವಹಾರಗಳೆಲ್ಲ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿ ನಡೀತಾ ಇದೆ. ಮತ್ತು ಹಾಗೆ ಮನೇಲೂ ಖುಷಿ ಖುಷಿಯಾಗಿದ್ದೀನಿ. ಮತ್ತು ನಾನು ಒಂದು ಟೈಮ್ ಅಡುಗೆ ಮಾಡೋಕ್ಕೂ ಮನಸ್ಸಾಗ್ತಿತ್ತಿಲ್ಲ ಫ್ರೆಂಡ್ಸ್. ಈಗ ಮಗಳಿಗೆ ಏನು ಇಷ್ಟ, ಏನು ನಮ್ಮ ಮನೆಯವ್ರಿಗೆ ಏನು ಇಷ್ಟ ಅದನ್ನು ಮಾಡಿಕೊಂಡು ಒಂಥರ ಈ ಕಡೆ ಒಂದು ಕಡೆ ಹೋಯ್ತು ಅಂದರೆ ಇನ್ನೊಂದು ಕಡೆ ಆ ಗೆಲುವು ಅನ್ನೋದು ಬರ್ತಾ ಇದೆ ನನ್ನ ಜೀವನದಲ್ಲಿ. ಎಲ್ಲ ಒಂದು ಪರಿಹಾರ ಆಗ್ತೈತೆ. ತುಂಬಾ ವಿಶೇಷವಾಗಿದೆ ಈ ಕರುಂಗಲಿ ಮಾಲ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ನೆಮ್ಮದಿ ಕೊಟ್ಟಿದೆ, ಅದೊಂದೇ ಸಾಕು ನನಗಿನ್ನೇನು ಬೇಡ ಫ್ರೆಂಡ್ಸ್. ದೇವ್ರ ಕಟಾಕ್ಷದಿಂದ ಎಲ್ಲ ಕೊಟ್ಟಿದ್ದಾನೆ ಭಗವಂತ, ನೆಮ್ಮದಿ ಕೊಟ್ಟಿಲ್ಲ. ಆ ನೆಮ್ಮದಿ ಒಂದು ಬೇಕು ಅನ್ನೋದೇ ನಾನು ಇಷ್ಟಪಡೋದು. ಊಟಕ್ಕಾಗಲಿ ಬಟ್ಟೆಗಾಗಲಿ ಒಂದು ನಾನೊಂದು ಸಾವಿರ ಮನೆಗೆ ಎಷ್ಟೇ ಜನ ಬಂದರೂ ಅನ್ನ ಹಾಕೋಷ್ಟು ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾನೆ. ಆದರೆ ಮೇಯ್ನ್ ಇಂಪಾರ್ಟೆಂಟ್ ಆಗಿರೋದು ನೆಮ್ಮದಿ. ಆ ನೆಮ್ಮದಿನೇ ಆ ದೇವ್ರು ಕೊಟ್ಟಿಲ್ಲ ಅಂತಂದಾಗ ನಾವು ಏನಿದ್ರು ಏನೂ ಪ್ರಯೋಜನ ಆಗಲ್ಲ. ಒಂದೊಂದ್ಸಲಿ ಸೋತೋಗ್ಬಿಟ್ಟಿದ್ದೀವೇನೋ ಅನ್ನಿಸ್ಬಿಡುತ್ತೆ. ಹಾಗಾಗಿ ಈ ಕರುಂಗಲಿ ಮಾಲೆ ಹಾಕೊಳ್ಳೋದ್ರಿಂದ ನನಗೆ ಜೀವನ ತುಂಬಾ ಒಂದು ಒಳ್ಳೆಯದು ಅಂತ ಆಗಿದೆ. ನನಗೀಗ 15 ದಿನದಲ್ಲೇ ತುಂಬಾ ಆ್ಯಕ್ಟಿವ್ ಆಗಿದ್ದೀನಿ, ತುಂಬಾ ಚೆನ್ನಾಗಿದೆ, ತುಂಬ ನನಗೆ ವ್ಯವಹಾರಗಳೆಲ್ಲ ತುಂಬಾ ಅನುಕೂಲವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.